ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ಖುಷಿ ಆಗ್ತಾ ಇದ್ದಾರೆ, ನಮ್ಮ RCB ತಂಡ KKR ವಿರುದ್ಧ ಬಗ್ಗು ಬಡಿತಾರೆ. 16.2 ಓವರ್ ನಲ್ಲಿ ಗೆದ್ದು ಬೀಗಿದ್ದಾರೆ ನಮ್ಮ RCB ದವರು. ಇವತ್ತು salt ಅವರು ಎಲ್ಲಾನು ಉಲ್ಟಾ ಮಾಡಿದ್ದಾರೆ. ಯಾಕಂದ್ರೆ ಚಾಂಪಿಯನ್ ಟ್ರೋಫಿಯಲ್ಲಿ ಯಾವ ರೀತಿಯಾಗಿ ಇಂಗ್ಲೆಂಡ್ ತಂಡ ಒಂದು ಮುಗ್ಗರಿಸಿತ್ತು, ಅದೇ ಇಂಗ್ಲೆಂಡ್ ತಂಡದ ಆಟಗಾರ ಇವತ್ತು ಗೆಲುವಿಗೆ ಕಾರಣರಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ರಿಕ್ಕಿ ಪಾಂಟಿಂಗ್ ಅವರು ಹೇಳಿದ್ರು, RCB ಒಂದು ಕೊನೆ ಸ್ಥಾನದಲ್ಲಿ ಇರುತ್ತೆ, ಯಾಕಂದ್ರೆ ಇಂಗ್ಲೆಂಡ್ ಆಟಗಾರರು ಇದ್ದಾರೆ, ಅವ್ರು ಏನು ಪ್ರದರ್ಶನ ಕೊಡಲ್ಲ ಅಂತ ಹೇಳಿದ್ರು. ಇವತ್ತು ಅವರಿಗೆ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಟ್ಟು ನಾವು ಆಡ್ತೀವಿ ಅನ್ನೋ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಮೊದಲ ಬ್ಯಾಟಿಂಗ್ ಆಡಿತ್ತು ಇಲ್ಲಿ KKR ತಂಡ. ಕೇವಲ ಅಂದ್ರೆ 20 ಓವರ್ನಲ್ಲಿ 274 ರನ್ ಗುರಿ ನೀಡ್ತಾರೆ ನಮ್ಮ RCB ತಂಡಕ್ಕೆ. ಹಾಗೆ ನಮ್ಮ RCB ತಂಡ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಇವತ್ತು ನಮ್ಮ RCB ತಂಡಕ್ಕೆ ಒಂದು ಮುಳುವಾಗಿದ್ರು ನರೇನಾ ಮತ್ತೆ ಇಲ್ಲಿ ಅದ್ಭುತವಂತ ರಹಾನೆ ಅವರು 50 ರನ್ ಮಾಡ್ತಾರೆ, ನರೇನಾ 44 ರನ್ ಮಾಡ್ತಾರೆ. ಅವ್ರು ಬಿಟ್ಟರೆ ಅತಿ ಹೆಚ್ಚು ರನ್ ಯಾರು ಮಾಡಲ್ಲ. ನಮ್ಮ RCB ತಂಡ ಬೌಲಿಂಗ್ ಅಂತೂ ಫಿಟ್ನೆಸ್ ಇವತ್ತು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಹೆಜಲ್ ಡೋರ್ 22 ರನ್ಗೆ ಒಂದು ಅದ್ಭುತವಾದಂತ 2 ವಿಕೆಟ್ ಕೂಡ ಪಡೆದ್ರು. ಹಾಗೆ ಕೃಣಾಲ್ ಪಾಂಡ್ಯ 3 ವಿಕೆಟ್ ಪಡಿತಾರೆ. ಮತ್ತೆ ರಚಿತ್ ಸಲಾಂ ಅವರು ಕೂಡ ಒಂದು ವಿಕೆಟ್, ದಯಾಳ್ ಒಂದು ವಿಕೆಟ್ ಪಡೆಯುವ ಮುಖಾಂತರ RCB ತಂಡಕ್ಕೆ ಸಖತ್ತಾಗಿ ಒಂದು 174 ರನ್ ಗುರಿ ಒಂದು ಚೇಂಜ್ ಮಾಡಕ್ಕೆ ಕೊಡ್ತಾರೆ ಇಲ್ಲಿ KKR ದವರು ಅಂತ ಕೂಡ ಹೇಳ್ಬೋದು. ಇದನ್ನು ಗುರಿ ಬೆನ್ನತ್ತಿದೆ ನಮ್ಮ RCB ತಂಡ. ಕೇವಲ 16.2 ಓವರ್ ಆಟ ಮುಗಿಸ್ತಾರೆ. ಇಲ್ಲಿ ವಿರಾಟ್ ಕೊಹ್ಲಿ ಸಖತ್ತಾಗಿ ಆಟ ಆಡಿದ್ದಾರೆ ಇವತ್ತು. ಇವತ್ತು ಕೂಡ ಒಂದು ಅದ್ಭುತವಾದಂತ 59 ರನ್ ಮಾಡಿದ್ದಾರೆ. 36 ಎಸೆತಗಳಲ್ಲಿ 4 ಬೌಂಡ್ರಿ 3 ಸಿಕ್ಸರ್ ಹೊಡೆದಿದ್ದಾರೆ. salt ಅವರು ಈ ಪಂದ್ಯಕ್ಕೆ ರುಚಿ ತಂದು ಕೊಟ್ಟಿದ್ದಾರೆ. salt ಅವರು ಸಖತ್ತಾಗಿ ಒಂದು ಪವರ್ ಪ್ಲೇ ನಲ್ಲಿ 80 ರನ್ ಮಾಡಿದ್ದಾರೆ. ಇವತ್ತು ಖುಷಿ ಆಯ್ತು. ಎರಡನೇ ಹೈಯೆಸ್ಟ್ ಪವರ್ ಪ್ಲೇ ನಲ್ಲಿ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ನಮ್ಮ RCB ತಂಡದವರು ಇವತ್ತು 80 ರನ್, 95 ಪಾರ್ಟ್ನರ್ಶಿಪ್ ಓಪನರ್ salt ಅವರು ಅದ್ಭುತವಾದಂತಹ ಪ್ರದರ್ಶನ. 56, 31 ಎಸೆತಗಳಲ್ಲಿ ಸಖತ್ತಾಗಿ ಆಟ ಆಡಿದ್ರೆ 9 ಬೌಂಡ್ರಿ 2 ಸಿಕ್ಸರ್ ಕೂಡ ಬಾರಿಸಿದ್ರು ಅವರು. ಇವತ್ತು ಬ್ಯಾಟಿಂಗ್ ನೋಡಿದ್ರೆ ಖುಷಿ ಆಗ್ತಾ ಇದೆ. ಯಾರು ನೋಡಿಲ್ಲ, ಮಿಸ್ ಮಾಡ್ಕೊಂಡಿದ್ರೆ ಹೈಲೈಟ್ಸ್ ಅಂತ ನೋಡಿ ಅಂತ ಹೇಳ್ಬೋದಾಗಿದೆ. ಆ ರೀತಿಯಾಗಿ ಪ್ರದರ್ಶನ ಬಂದಿದೆ ಇವತ್ತು. ನಮ್ಮ RCB ತಂಡ ಇವತ್ತು ಗೆಲುವಿಗೆ ಒಂದು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಪ್ರಥಮ ಸ್ಥಾನದಲ್ಲಿ ಆಗಿರ್ತಾರೆ. ಯಾಕಂದ್ರೆ ನಮಗೆ ರನ್ ರೇಟ್ ಮುಖ್ಯವಾಗಿರುತ್ತೆ. ಯಾಕಂದ್ರೆ ಕೊನೆ ಕೊನೆಯಲ್ಲಿ ರನ್ ರೇಟೇ ಮುಖ್ಯವಾಗಿರುತ್ತೆ. ಹಾಗೆ ಇವತ್ತು ಕೂಡ ಪ್ಲಸ್ ನಲ್ಲಿ ಇದ್ದಾರೆ ನಮ್ಮ RCB ತಂಡ. 4 ಓವರ್ ಇಟ್ಕೊಂಡು ಗೆದ್ದಿದ್ದಾರೆ. ಇವತ್ತು ಖುಷಿ ಆಗ್ತಾ ಇದೆ ನಮಗಂತೂ ಖುಷಿ. ಇದು ಸ್ಟಾರ್ಟ್ ಬೇಕಾಗಿತ್ತು ನಮ್ಮ RCB ತಂಡಕ್ಕೆ, ಅದು ಸಿಕ್ಕಿದೆ ಸ್ಟಾರ್ಟು. ಅದು ಲಿವಿಂಗ್ ಸ್ಟೋನ್ ಕೊನೆ ಕೊನೆಯಲ್ಲಿ ಸಖತ್ತಾಗಿ ಆಟ ಆಡಿದ್ರು. ಅವರು ಕೂಡ ಒಂದು 15 ರನ್ ಮಾಡ್ತಾರೆ. 5 ಎಸೆತಗಳಲ್ಲಿ 2 ಬೌಂಡ್ರಿ 1 ಸಿಕ್ಸರ್ ಹೊಡೆಯುವ ಮುಖಾಂತರ ಸಖತ್ ಬ್ಯಾಟಿಂಗ್, ನಾನು ಇವತ್ತು ಫಿನಿಶರ್ ನಾನೇ ಮಾಡಬಲ್ಲೆ ಅನ್ನುವ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಇನ್ನೂ ಬ್ಯಾಟಿಂಗ್ ಲೈನ್ ಅಪ್ ಇತ್ತು ಸ್ನೇಹಿತರೆ. ಇಲ್ಲಿ ಟಿಮ್ ಡೇವಿಡ್ ಅವರು ಕೂಡ ಇದ್ರು, ಕೃಣಾಲ್ ಪಾಂಡೆ ಇದ್ರು. ಇವರೆಲ್ಲ ಒಂದು ಬಿಗ್ ಸಿಕ್ಸರ್ ಹೊಡೆಯುವ ಮುಖಾಂತರ ಆಟ ಆಡ್ತಾರೆ. ಇಲ್ಲಿ Rajat Patidar ಕೂಡ ಒಂದು ಕ್ಯಾಪ್ಟನ್ಸಿ ಒಂದು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಅವರು ಕೂಡ 34 ರನ್ ಮಾಡಿದ್ದಾರೆ. 5 ಬೌಂಡ್ರಿ 1 ಸಿಕ್ಸರ್ ಮುಖಾಂತರ ಸಖತ್ತಾಗಿ ಆಟ ಆಡಿದ್ದಾರೆ Rajat Patidar ಅವರು. ಅವರು ಒಳ್ಳೆ ರೀತಿಯಾಗಿ ಸ್ಪೀಡ್ ಬ್ಯಾಟಿಂಗ್ ಆಡಿದ್ದಾರೆ ಇವತ್ತು ಕೂಡ. ಸಖತ್ ಸಖತ್ ಖುಷಿ ಆಗ್ತಾ ಇದೆ. ಯಾಕಂದ್ರೆ Rajat Patidar ಕಳೆದ ವರ್ಷದಲ್ಲಿ ಯಾವ ರೀತಿ ಆಡಿದ್ರು ಅದೇ ರೀತಿಯಾಗಿ ಇವತ್ತು ಆಡು ಗೆಲ್ಲಿಸಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಒಂದು ದಾಖಲೆ ಕೂಡ ಬರೀತಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ 56ನೇ 50 ಹೊಡೆದಿದ್ದಾರೆ. ಇಲ್ಲ, ಇಡೀ IPL ನಲ್ಲಿ 18 ವರ್ಷದ ಕರಿಯರ್ ನಲ್ಲಿ 56ನೇ 50 ಹೊಡೆದಿದ್ದಾರೆ. ಹಾಗೇನೆ 18 ಶತಕ ಬಂದಿ ಅವ್ರ ಕಡೆಯಿಂದ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ RCB ತಂಡಕ್ಕೆ ಗೆಲುವಿಗೆ ರೂವಾರಿ ವಿರಾಟ್ ಮತ್ತು salt ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನೀವೇನಂತೀರ ಅಂದ್ರೆ ಇವತ್ತಿನ ಪಂದ್ಯ ಬಗ್ಗೆ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಚಾನಲ್ ತಮಗೆ ಇಷ್ಟ ಆದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿ. ನಾವು ಇದೇ ರೀತಿ ಲೈವ್ ಆಗಿ ಬೆಳ್ತರಕ್ಕೆ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ.